ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಕಸವನ್ನ ರಸ್ತೆಯ ಪಕ್ಕದಲ್ಲಿ ಸುರಿದು ಪ್ರಯಾಣಿಕರಿಗೆ ಮತ್ತು ಅಲ್ಲಿನ ಸಾರ್ವಜನಿಕರಿಗೆ ಕಿರಿಕಿರಿಯನ್ನ ಉಂಟು ಮಾಡಿರುವಂತಹ ಘಟನೆ ಚಿಕ್ಕಬಳ್ಳಾಪುರದ ನಿಮ್ಮಕಲಕುಂಟೆಯ ಮತ್ತು 6, 7ನೇ ವಾರ್ಡಿನಲ್ಲಿ ಕಂಡುಬಂದಿದೆ. ಈ ತ್ಯಾಜ್ಯ ಮಿಶ್ರ ತ್ಯಾಜ್ಯವಾಗಿದ್ದು, ಈ ತ್ಯಾಜ್ಯದಿಂದ ಹೊರಬರುವಂತಹ ವಾಸನೆ ಮೂಗಿಗೆ ಬಡಿಯುವುದರಿಂದ ಅದರ ದುರ್ಗಂಧವನ್ನ ಸಹಿಸಲಾಗದೆ ಆರೋಗ್ಯದ ಮೇಲೆ ವಿಪರೀತ ಪರಿಣಾಮವನ್ನ ಬೀರುತ್ತಿದೆ. ಆದರೆ ಇದನ್ನ ಯಾವುದೇ ರೀತಿಯಲ್ಲಿ ಪರಿಹರಿಸದೆ ನಗರಸಭೆಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜನರ ಸಂಕಷ್ಟಕ್ಕೆ ಸಾಕ್ಷಿಯಾಗಿದ್ದಾರೆ. ಇಂತಹ ಮಿಶ್ರ ತ್ಯಾಜ್ಯಗಳನ್ನು ಯಾರೂ ಜನಸಂಪತ್ತಿ ಇಲ್ಲದೆ ಇರುವ ಕಡೆ ಡಂಪಿಂಗ್ ಮಾಡುವ ಮುಖಾಂತರವಾಗಿ ಈ ತ್ಯಾಜ್ಯವನ್ನ ಮೋಡ ಕಸ ಮತ್ತು ಹಸಿ ಕಸವಾಗಿ ಬೇರ್ಪಡಿಸಿ ಒಣ ಕಸದಿಂದ ಹಣವನ್ನ ಪಡೆಯಬಹುದು. ಹಸಿ ಕಸದಿಂದ ಆರ್ಗ್ಯಾನಿಕ್ ಗೊಬ್ಬರಗಳನ್ನ ಮಾಡುವುದರಿಂದ ರೈತರಿಗೆ ಅನುಕೂಲ ಆಗತ್ತೆ ಹಾಗೂ ಇದರಿಂದ ಲಾಭದಾಯಕವಾಗುತ್ತೆ. ಆದರೆ ಇಂತಹ ವ್ಯವಸ್ಥೆಯನ್ನ ಕೈಬಿಡುವಂತಹ ನಗರಸಭೆ ಆಡಳಿತ ಮತ್ತು ಜನಪ್ರತಿನಿಧಿಗಳು ಈ ದುರ್ಗಂಧದಿಂದ ಸುತ್ತಮುತ್ತಲಿನ ಜನರಿಗೆ ಊಟ ಮಾಡಲು ಸಹ ವಾಸಕ್ಕೂ ಯೋಗ್ಯವಿಲ್ಲದಂತಹ ಪ್ರದೇಶವಾಗಿ ಮಾರ್ಪಟ್ಟಿದೆ. ಈ ರಸ್ತೆಯು ಗೌರಿಬಿದನೂರಿಗೆ ಹೋಗುವ ರಸ್ತೆಯಾಗಿದ್ದು, ಇಲ್ಲಿ ಪ್ರಯಾಣಿಕರಿಗೆ ತುಂಬಾ ಕಿರಿಕಿರಿಯಾಗುತ್ತಿದೆ ಹಾಗೂ ಇಲ್ಲಿ ಬಿಸಾಡಿರುವ ತ್ಯಾಜ್ಯವನ್ನ ತಿನ್ನಲು ಬರುವಂತಹ ನಾಯಿಗಳಿಂದ ಅನೇಕ ರೀತಿಯ ಅಪಘಾತಗಳಾಗಿ ಸಾವು ನೋವುಗಳು ಸಂಭವಿಸುತ್ತದೆ. ಇಂತಹ ಘನಘೋರ ಕೃತ್ಯಗಳಿಗೆ ಈ ತ್ಯಾಜ್ಯವೇ ಸಾಕ್ಷಿ ಎಂದು ಸೂಚಿಸುತ್ತಿದೆ. ಇದನ್ನ ವೈಜ್ಞಾನಿಕ ರೀತಿಯಲ್ಲಿ ವಿಲೇವಾರಿ ಮಾಡಿ ಜನರ ಸಂಕಷ್ಟವನ್ನ ದೂರ ಮಾಡಬೇಕೆಂದು ಈ ಒಂದು ಸಮಯದಲ್ಲಿ ಜನರು ಸಂಬಂಧಪಟ್ಟಂತಹ ಅಧಿಕಾರಿಗಳಲ್ಲಿ ಮನವಿ ಮಾಡುತ್ತಿದ್ದಾರೆ.
ಸ್ವಲ್ಪ ಹತ್ರದಿಂದ ಚೆನ್ನಾಗಿ ತಗೋ ಮಗ.
ನಾವಿಲ್ಲೇ ವಾರ್ಡ್ ನಂಬರ್ 7 ನಿಮ್ಮಕಲಕುಂಟೆಯಲ್ಲಿದ್ದೀವಿ ಸರ್. ಇಲ್ಲಿ ಫುಲ್ ಕಸ ಇರುತ್ತೆ ಸರ್, ಸ್ಮೆಲ್ಲು ಫುಲ್ಲು. ಮತ್ತು ರಾತ್ರಿ ಹೊತ್ತು ಚಿಕನ್, ಕೋಳಿ ವೇಸ್ಟ್ ಇರುತ್ತೆ ಸರ್. ಕುಕ್ಕಗಳೆಲ್ಲ ತಂದು ಇಲ್ಲಿ ಬಿಸಾಕ್ತಾರೆ. ಸುಮಾರು ಆಕ್ಸಿಡೆಂಟ್ ಆಗುತ್ತೆ. ಎಲ್ಲ ಹೇಳಿದ್ದೀವಿ ಸರ್, ನಗರಸಭೆಯಲ್ಲಿ ಎಲ್ಲ ಇದು ಮಾಡಿದ್ದೀವಿ, ಯಾರು ಏನು ಇದು ತೊಗೊಳಲ್ಲ. ಮತ್ತು ಬೆಂಕಿ ಅಂಟಿಸ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಆ ಸ್ಮೆಲ್ ಕುಡಿಬೇಕು. ಇನ್ನು ಏನಾನ ಹೇಳಿದ್ರೆ ಯಾರೂ ಇದು ಮಾಡಲ್ಲ. ನಗರಸಭೆಗೆ ಇನ್ಫಾರ್ಮ್ ಮಾಡಿದ್ರೂ ಕ್ಲೀನ್ ಮಾಡಿಲ್ಲ ಇದುವರೆಗೂ. ಸುಮಾರು ಕಿತ ಇದು ಮಾಡಿದ್ದೀವಿ ಸರ್.
ನಿಮ್ಮ ಏರಿಯಾ ಕೌನ್ಸಿಲರ್ಗೆ ಫೋನ್ ತಿಳಿಸಿದ್ದೀರಾ?
ಅವ್ರಿಗೂ ಹೇಳಿದ್ದಾರೆ ಸರ್.
ಓಕೆ.
ಬಟ್ ಅವರೇನು ಇದು ಮಾಡಿಲ್ಲ.
ಅಲ್ಲ, ಇದರಿಂದ ಏನೆಲ್ಲ ದುರಂತ ಆಗ್ಬೋದು?
ಸರ್, ಇದು ಪ್ಲಾಸ್ಟಿಕ್ಕು ಫುಲ್ ಸರ್ ಇದಿರುತ್ತೆ ಸರ್. ಆ ಸ್ಮೆಲ್ಲನ್ನು ಕುಡ್ಕೊಂಡು ಫುಲ್ ಹೆಲ್ತ್ ಸ್ಪಾಯಿಲ್ ಆಗುತ್ತೆ ಸರ್.
ಓಕೆ.
ಅದರಿಂದ ಜಾಸ್ತಿ ಇದಿದೆ ಸರ್. ಬಟ್ ಯಾರು ಏನು ಇದು ಮಾಡಲ್ಲ ಸರ್.
ಅಲ್ಲ, ಮುಖ್ಯವಾಗಿ ಪ್ಲಾಸ್ಟಿಕ್ ಮುಕ್ತ ಚಿಕ್ಕಬಳ್ಳಾಪುರ ಅಂತ ಹೇಳ್ತಾರೆ, ಪ್ಲಾಸ್ಟಿಕ್ನ
ನೋಡಿ ಸರ್, ನೀವೇ ಮುಕ್ತವಾಗಿದ್ರೆ ಇಲ್ಲಿ ಹಿಂಗೆ ಹೆಂಗಿರುತ್ತೆ ಸರ್? ನೋಡಿ ಇದೆ ಸರ್, ಎಲ್ಲ ಇಲ್ಲೇ ಇದೆ ಸರ್.
ಓಕೆ ಓಕೆ. ಆ ನಗರದಲ್ಲಿರೋ ಪ್ಲಾಸ್ಟಿಕ್ ಎಲ್ಲ ಇಲ್ಲೇ ಇದೆಯಲ್ಲ.
ರಾತ್ರಿ 7 ಒಂದು 10 ಗಂಟೆ ಆದರೆ ಸರ್, ಏನು ದೊಡ್ಡ ದೊಡ್ಡ ಇದು ಟ್ಯಾಕ್ಟ್ರಿಗಳಲ್ಲಿ ಬಂದು ಇಲ್ಲೇ ತೊಳ್ತಾರೆ ಸರ್.
ಓಕೆ.
ಹಾಂ ಸರ್,
ಇದರಿಂದ ನಿಮಗೆ ತುಂಬ
ತುಂಬ ಇದೆ ಸರ್ ಕಷ್ಟ. ಫುಲ್ ಎಲ್ಲ ಈ ಬರೀ ಸ್ಮೆಲ್ಲು ಇದು ಯಾ ಫುಲ್ ಇದೆ ಸರ್.
ಎಲ್ಲ ಬೆಂಕಿ
ಮತ್ತೇನಾನ ಈ ಗುಡ್ಡೆ ಇಕ್ಕಿರೋದು ಬೆಂಕಿ ಅಂಟ್ಬಿಡ್ತಾರೆ ಸರ್, ಅದೇ ವಾಸನೆ ಕುಡ್ಕೊಂಡಿರ್ಬೇಕು ಸರ್.
ನನ್ನ ಹೆಸರು ತಾಸಿನ ತಾಜ್ ಅಂತ ಹೇಳ್ಬಿಟ್ಟು. ಇಲ್ಲಿ ಕಸ ಒಂದೇ ಅಲ್ಲ ಸರ್, ಇಲ್ಲೇ ಸರ್ ಪಕ್ಕದಲ್ಲೇ.
ಎಲ್ಲಿ ವಾಸ ಮಾಡ್ತಿದ್ದೀರಾ ನೀವು? ಯಾವುದು ಇದು ಲೇಔಟಾ ಏನು?
ಇಲ್ಲ, ನಿಮ್ಮ ಕುಲ್ಕುಂಟಲ್ಲೇ ಇಲ್ಲಿ.
ನಿಮ್ಮ ಕುಂಟೆಯಲ್ಲಿ.
ಹಾಂ, ಇಲ್ಲೇ ರೋಡ್ ಪಕ್ಕನೇ ಸರ್.
ನಿಮ್ಮ ಮನೆಯಲ್ಲಿರೋದು? ಸರಿ, ಹೇಳಿ ಮೇಡಮ್, ಏನು ಸಮಸ್ಯೆ ಆಗ್ತಾ ಇದೆ?
ತುಂಬ ಸ್ಮೆಲ್ಲು ಸರ್. ಎಲ್ಲ ಕಸನೂ ರಾತ್ರಿ ಹೊತ್ತಿಂದ ಹಿಡಿದು ಹಗ್ಲೊತ್ತೆಲ್ಲ ಹಾಕಿ ಹಾಕಿ ಹೋಗ್ತಾ ಇರ್ತಾರೆ. ಮುನ್ಸಿಪಾಲ್ಟಿ ಅವರು ಏನು ಬರ್ತಾರೆ, ಅವರು ಇಲ್ಲೇ ಕಸ ಬಂಡಿ ಎಲ್ಲ ಬರ್ತಾ ಇರುತ್ತಾ, ಅವರು ನೋಡ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಏನು ಕಿವಿಗೆ ಹಾಕೋಲ್ಲ. ನಮ್ಗಂತೂ ಇಲ್ಲಿ ಆಚೆ ಕೂರಕ್ಕೆ ಆಗಲ್ಲ, ತುಂಬ ಸ್ಮೆಲ್ಲು. ನಾಯಿಗಳಂತೀರಾ, ಒಂದು 50 ನಾಯಿಗಳು. ಆ ನಾಯಿಗಳಿಂದ ಎಷ್ಟು ಆಕ್ಸಿಡೆಂಟ್ಗಳು ಗೊತ್ತಾ ಇಲ್ಲಿ.
ಹ್ಞೂ.
ನಾವು ರಾತ್ರಿ ಹೊತ್ತೆಲ್ಲ ನೋಡ್ತಾನೆ ಇರ್ತೀವಿ.
ಏನೇನು ಕಸ ಹಾಕ್ತಾರೆ ಮೇಡಮ್?
ಚಿಕನ್ದು ತಗೊಂಡು ಬಂದು ಹಾಕ್ತಾರೆ ನಾಯಿ ಸಿಕ್ಕಾಪಟ್ಟೆ. ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಲ್ಲ, ಒಂದಂತೆನಾ ಇಲ್ಲಿಂದ ಕೂಗ್ಲು ಹಾಕ್ತಿ ಕೇಳ್ತಾ ಇರ್ತೀವಿ.
ಹ್ಞೂ.
ಅವ್ರ ಕಿವಿಗೆ ಹಾಕೊಂಡಿದ್ದೀರಾನೆ ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಆದರೆ ಮುನ್ಸಿಪಾಲ್ಟಿ ಅವ್ರು ತಗೋಬೇಕು ಸರ್ ಇವೆಲ್ಲನೂ.
ಈಗ ಮುನ್ಸಿಪಾಲ್ಟಿ ಅವ್ರಿಗೆ ನೀವು ಹೇಳಿದ್ದೀರಾ ಈ ಥರ ಸಮಸ್ಯೆ ಆಗ್ತಿದೆ ನಮಗೆ ಅಂತ?
ಆಗ್ತಾ ಇದೆ, ಅವರೇ ನೋಡ್ತಾ ಇದ್ದಾರಲ್ಲ.
ಅಲ್ಲಿ ನೀವು ಹೇಳಿದ್ದೀರಾ?
ಹೌದು, ಹೇಳಿದೀವಿ ಸರ್.
ಹಾಂ, ಹೇಳಿ,
ಮೊನ್ನೆ ಆಕ್ಸಿಡೆಂಟ್
ಹಾಂ, ಈ ಥರ ಕಸ ಎಲ್ಲ ಜಾಸ್ತಿ ಹಿಂಗೆ ಹಾಕ್ತಾ ಇದ್ದಾರೆ, ಸ್ವಲ್ಪ ಇದು ಮಾಡಿರಿ ಅಂದರೆ ಅವರು ಏನು ಕೇಳಲ್ಲ, ಹೋಗ್ತಾ ಇರ್ತಾರೆ.
ಏನು ಹೇಳಿದ್ರು ಅದಕ್ಕೆ? ಹ್ಞೂ
ನಾವು ಒಬ್ರು ಹೇಳಿದ್ರೆ ಆಗುತ್ತಾ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಡ್ತೀವಿ. ಹಿಂಗೆ ಬಂದವ್ರಿಗೆಲ್ಲ ನೋಡ್ತಾ ಇರ್ತೀವಿ, ಆಗ್ಬೇಡಿ ಆಗ್ಬೇಡಿ ಅಂತ. ಸ್ಮೆಲ್ ನೋಡಿ ಸರ್, ಇರೋಕ್ಕಾಗ್ತಾ ಇದೆಯಾ ಇಲ್ಲಿ?
ಹ್ಞೂ.
ಇಲ್ಲೇ ಇರೋಕ್ಕಾಗ್ತಾ ಇಲ್ಲ, ಮನೆ ಪಕ್ಕದಲ್ಲೇ ಇದು ನಮ್ಮದು. ಇಲ್ಲೇ ಏನು ಕೂತ್ಕೊಳಕ್ಕೂ ಆಗಲ್ಲ. ಊಟ ಮಾಡ್ಬೇಕಂದ್ರೆ ಎಲ್ಲ ಕಿಟಕಿಗಳೆಲ್ಲ ಹಾಕ್ಬಿಡ್ಬೇಕು, ಫ್ಯಾನ್ ಸ್ವಲ್ಪ ಆಚೆ ಮಾಡಬೇಕು,
ಬೆಂಕಿ ಹಂಚ್ಬಿಟ್ಟು ಹೊರ್ಟೋಗ್ತಾರೆ.
ಸರಿ, ಈ ಸೆಕೆಯಲ್ಲಿ ಎಲ್ಲ ಕಿಟಕಿಗಳು ಹಾಕ್ಬಿಟ್ರೆ ಊಟ ಮಾಡೋಕ್ಕಾಗುತ್ತಾ?
ಅಷ್ಟು ಸ್ಮೆಲ್. ಆ ಸ್ಮೆಲ್ಗೆ ಏನು ಮಾಡಬೇಕು ಸರ್? ತಿನ್ನಕ್ಕೂ ಆಗಲ್ಲ, ಹೊಟ್ಟೆ ಹಸಿವು ಆಗುತ್ತೆ, ತಿನ್ನಕ್ಕಾಗಲ್ಲ, ಆ ಥರ ಇದೆ ಸಮಸ್ಯೆ ಜಾಸ್ತಿ ಇದೆ ಸರ್, ತುಂಬ ಕಸ.
ಸೊ ಇದು ಓಕೆ. ಮತ್ತು ಯಾವುದಾದ್ರು ರಾಜಕಾರಣಿಗಳಿಗೆ ಏನಾದರೂ ಹೇಳಿದ್ದೀರಾ?
ಇಲ್ಲ ಸರ್,
ನಿಮ್ಮ ವಾರ್ಡ್ ಕೌನ್ಸಿಲರ್ಗಳಿಗೆ? ನಿಮ್ಮ ವಾರ್ಡ್ ಎಷ್ಟು ವಾರ್ಡ್, ಎಷ್ಟನೇ ವಾರ್ಡ್ ಬರುತ್ತೆ ಇದು?
ಸಿಗೋದೇ ಇಲ್ಲ ಸರ್. 6
ವಾರ್ಡ್ ನಂಬರ್ 6 ಬರುತ್ತಾ? ನಿಮ್ಮ ಕೌನ್ಸಿಲರ್ಗೆ ಹೇಳಿದ್ದೀರಾ ನೀವು?
ನಂಬರ್
ಕೌನ್ಸಿಲರೇ ಸಿಗಲ್ಲ ಸರ್ ಕೈಗೆ. ಹೋಗ್ತಾ ಇರ್ತೀವಿ ಮನೆ ಹತ್ರ.
ಏನು ಅವ್ರ ಹೆಸರು?
ಯಾರ ಸತೀಶ್ ಅಂತ
ಸತೀಶ್ ಅಂತ
ಓಕೆ.
ಹೇಳಿದಾರಕ್ಕ, ಹೇಳಿದೀವಿ ಎಲ್ಲ.
ಹೇಳಿದ್ದೀವಿ, ಪದೇ ಪದೇ ಹೇಳಿದ್ದೀವಿ.
ಹ್ಞೂ.
ನೋಡ್ತಾರೆ ಅವರು, ಸ್ವಲ್ಪ ಅದು ಏನು ದೂರ ಇಲ್ಲ, ಅವರೂ ಇಲ್ಲೇ ಇದ್ದಾರೆ.
ಅವ್ರಿಗೂ ಈ ಸ್ಮೆಲ್ ತಟ್ಟುತ್ತಾ?
ಸಂಜೆ 7ರಿಂದ 10 ಗಂಟೆ ಒಳಗೆ ಎಲ್ಲ ತುಂಬ ಇಲ್ಲಿ ಕಸ ಹಾಕ್ತಾರೆ.
ಇಲ್ಲ ಇಲ್ಲ, ಅವ್ರು ತಟ್ಟಲ್ಲ. ನಮಗೆ ಇಲ್ಲಿ ಹೋಟ್ಲಿದೆ, ಎಷ್ಟು ಜನ ಬರ್ತಾರೆ ಹೋಗ್ತಾರೆ, ಎಲ್ಲ ಕಸದ ಬಗ್ಗೆನೆ.
ಹ್ಞೂ.